ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನನ್ನ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಜನೆವರಿ ತಿಂಗಳ ರೀಡಿಂಗ್ನ ಮಾಡ್ತಾಯಿದ್ದೀನಿ, love life reading. Of course ಇದು ಜನವರಿ ತಿಂಗಳ ರೀಡಿಂಗ್ ಆಗಿದ್ದರೂ ನಿಮಗೆ ಇದು ರೆಸೊನೇಟ್ ಆದರೆ ಸಿಕ್ಸ್ ಮಂತ್ಸ್ವರೆಗೂ ಆಗುತ್ತೆ ಅಂತ ನಾನು ಹೇಳ್ತೀನಿ. ಇದು ಫಸ್ಟ್ ಮಂತ್ ಅಂತ ಅಂದ್ಕೊಳ್ಬೇಡಿ, ಮಂತ್ ಮುಗಿದ್ಮೇಲೆ ತಿರ್ಗಾ ಬಂದು ನೀವು ನೋಡಿ, ಇಲ್ಲ ಅಥವಾ ಫುಲ್ ಜಾನ್ ಮುಗಿದ್ಮೇಲೆ ನನ್ನ ರೀಡಿಂಗ್ನ ನೋಡಿ ನಿಮ್ಮ ಲೈಫಲ್ಲಿ ಇದು ರೆಸೊನೇಟ್ ಆಯಿತೋ ಇಲ್ವೋ ಅಂತ ನಿಮ್ಗೆ ಅರ್ಥ ಆಗುತ್ತೆ. ಇನ್ ಕೇಸ್ ರೀಡಿಂಗ್ ನಿಮ್ಮದಾಗಿದ್ದರೆ ಅಷ್ಟೇ ನೀವು ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಫೋರ್ಸ್ಫುಲಿ ಯಾವುದೇ ಒಂದು ಪ್ಲೇಸಲ್ಲಿ ಫಿಟ್ ಆಗೋಕ್ಕೆ ಟ್ರೈ ಮಾಡಬೇಡಿ ಅಂತ ಹೇಳ್ತೀನಿ. ಕಾರ್ಡ್ಸ್ನ ಶಫಲ್ ಮಾಡಿದಾಗ ನನಗೆ ಜಾನ್ ಮಂತಲ್ಲಿ ಮೇಷ ರಾಶಿಯವ್ರಿಗೆ ಏಯ್ಟ್ ಆಫ್ ಕಪ್ಸ್ ಬಂದಿದೆ, ವೀಲ್ ಆಫ್ ಫಾರ್ಚೂನ್ ಬಂದಿದೆ ಮತ್ತು ಫೈವ್ ಆಫ್ ಕಪ್ಸ್ ಬಂದಿದೆ. ಈ ತ್ರೀ ಕಾರ್ಡ್ಸ್ನ ನಾನು ನೋಡೋದಾದರೆ ಜಾನ್ ಒನ್ನಿಂದ ನಾನು ರೀಡಿಂಗ್ನ ತೊಗೊಳ್ತಾ ಇದ್ದೀನಿ. ಒನ್ ಒನ್ ನಂಬರ್ ಬರುತ್ತೆ, ನಿಮ್ಗೆ ಗೊತ್ತಿರ್ಬೋದು. ನಂಬರ್ ಆಫ್ ಸೂರ್ಯ ಅಂತ ಹೇಳ್ತೀವಿ ನಾವು. ಒನ್ ಒನ್ ನಂಬರ್ ಬಂದರೆ ಅದು ಸೂರ್ಯ is A king, ಸೂರ್ಯನಿಗೆ ರಿಲೇಟ್ ಆಗೋ ನಂಬರ್ ಅಂತ ಹೇಳ್ತೀನಿ. ಸಕ್ಸಸ್ ಇನ್ ಕೆರಿಯರ್ ಹೇಳ್ತೀನಿ. ಮೋಸ್ಟ್ಲಿ ಇದು ಲವ್ ಲೈಫ್ ರೀಡಿಂಗ್ ಆಗಿದ್ದರೂ ನನಗೆ ಏನು ಬರ್ತಾ ಇದೆ ಕಾರ್ಡಲ್ಲಿ ಅದನ್ನು ಮೊದಲು ಹೇಳ್ತೀನಿ. ಡ್ಯೂರಿಂಗ್ this month ಏನು ಹೇಳ್ತೀವಿ ಅಂದರೆ ಮ್ಯಾನಿಫೆಸ್ಟೇಷನ್ ಮಂತ್ ಅಂತ ಹೇಳ್ತೀವಿ. ನಾನು ಡೇಟ್ ಕೊಡ್ತೀನಿ, ಆ ಮಂತಲ್ಲಿ ನೀವು ಯಾವಾಗ ಸ್ಟ್ರಾಂಗ್ಲಿ ಡೇಟ್ ಇರುತ್ತೆ ಆವಾಗ ಮ್ಯಾನಿಫೆಸ್ಟ್ ಮಾಡುವಂಥ ಡೇಟ್ನೂ ನಾನು ಕೊಡ್ತೀನಿ. ಸೊ ಮೇ ಬಿ ರಾಹು ಇದ್ದಾನೆ. ಸೊ ಟ್ವೆಲ್ತ್ ಹೌಸಲ್ಲಿ ರಾಹು ಇದ್ದರೆ ನಾವು ಏನು ಹೇಳ್ತೀವಿ ಅಂದರೆ ಕನ್ಫ್ಯೂಷನ್ಸ್ ಅಂತ ಹೇಳ್ತೀವಿ. ತುಂಬ ಕನ್ಫ್ಯೂಷನ್ಸ್ ಕ್ರಿಯೇಟ್ ಆಗುತ್ತೆ ನಿಮಗೆ ಈ ತಿಂಗಳು ಅಂತ ಹೇಳ್ಬೋದು. ಸೊ ಮೂವ್ ಆನ್ ಆಗೋದಾ, ಅದೇ ವ್ಯಕ್ತಿ ಜೊತೆ ಸ್ಟಿಕ್ ಆಗಿರೋದಾ ಅಂತ ಕನ್ಫ್ಯೂಷನ್ಸ್ ಆಗುತ್ತೆ ಕೆಲವರಿಗೆ. ಬಟ್ ಇನ್ ಕೇಸ್ ನಿಮಗೆ ಕೆರಿಯರಲ್ಲಿ ನೀವು ವೀಸಾ ಪಾಸ್ಪೋರ್ಟ್ಗೆ ಅಥವಾ ಪ್ಲೇನ್ ಟಿಕೆಟ್ ಬುಕ್ ಮಾಡ್ಬೋದು. Eight of wands is cups ಇದೆ, ಸಾರಿ ಗೋ ಗೋ ಕಾರ್ಡ್ಸ್ ಅಂತ ಹೇಳ್ತೀವಿ ನಾನು. ಸೊ ಆ ಕಾರ್ಡ್ ವಾಂಡ್ಸಿಗೂ ಅಪ್ಲೈ ಆಗುತ್ತೆ, ಇಲ್ಲಿ ನಿಮಗೆ ಕಪ್ಸಿಗೂ ಅನ್ವಯಿಸ ಅನ್ವಯಿಸುತ್ತೆ ಇದು. ನೀವು ಕ ನೀವು ಟೋಟಲಿ ನಿಮಗೆ ಟ್ಯಾರೋ ರೀಡಿಂಗ್ ಬರ್ತಿತ್ತು ಹಂಡ್ರೆಡ್ ಪರ್ಸೆಂಟ್ ಅಂದರೆ ನೀವು ರಿಲೇಟ್ ಮಾಡ್ಕೊಳ್ಳಿ. ಅರ್ಧಂಬರ್ಧ ಕಲ್ತ್ಬಿಟ್ಟು ಅದು ವಾಂಡ್ಸು ಇದು ಕಪ್ಪು ಹೇಗೆ ಎರಡು ಒಂದೇ ಆಗುತ್ತೆ ಅಂತ ಅಂದ್ಕೊಡ್ಬೇಡಿ. ಕೆಲವೊಂದು ಸರ್ತಿ ಸಿಚುವೇಶನ್ ವೈಸ್ ಅದು ಚೇಂಜ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಸೊ ರಾಹು ಕನ್ಫ್ಯೂಷನ್ಸ್ ತರ್ತಾನೆ, ಲೈಕ್ ಸ್ಲೀಪ್ ಪ್ಯಾಟರ್ನ್ಸ್ ಅಂತ ಹೇಳ್ತೀವಿ. ನೀವು ನಿದ್ದೆ ಬರೋ ಪ್ಯಾಟರ್ನ್ಸಲ್ಲಿ ಚೇಂಜ್ ಆಗ್ಬೋದು, ಟೈಮಿಂಗಲ್ಲಿ ನಿದ್ದೆ ಬರೋದೇ ಇರ್ಬೋದು. ನೀವು ವೀಲ್ ಆಫ್ ಫಾರ್ಚೂನ್ ಇರೋದ್ರಿಂದ ಫೈವ್ ಆಫ್ ಕಪ್ಸ್ ಇರೋದ್ರಿಂದ ರೀಲೊಕೇಟ್ ಆಗ್ಬೋದು. ಜಾನ್ ಒನ್ನಿಂದ ಸೆವೆಂತ್ವರೆಗೂ ರೀಲೋ ರೀಲೊಕೇಟ್ ಆಗ್ಬೋದು ಅಂತ ಹೇಳ್ಬೋದು. ಕೆಲವರು ನಾನು ರಿಲೇಷನ್ಶಿಪ್ ವೈಸ್ ಬಂದಾಗ ಸೊ ಎಲ್ಲ ರೆಮಿಡಿ ಟ್ರೈ ಮಾಡಿದೆ, ಎಲ್ಲ ಟ್ರೈ ಮಾಡಿದೆ, ಯಾಕೆ ವರ್ಕ್ ಆಗ್ತಿಲ್ಲ ಅಂತ ಅನ್ನಿಸ್ಬೋದು. ಸೊ ರೀಡಿಂಗಲ್ಲಿ ಅದು ತೋರಿಸ್ತಾ ಇದೆ. ಕೆಲವ್ರಿಗೆ ನಾನು ಏನು ಹೇಳ್ತೀನಿ ಅಂದರೆ, ಸೊ ಲೈಕ್ ಹಿಂದಿನ ವರ್ಷ ನಾನು ತೊಗೊಳ್ತೀನಿ, ಯಾರಾದರೂ eight of cups is a move on ಆಗೋಣ ಅನ್ನೋ ಥಾಟು ಬಂದಿರುವಂಥ ಕಾರ್ಡ್ ಅಂತ ಹೇಳುತ್ತೆ. ಕಪ್ಸ್ ಇರೋದ್ರಿಂದ ಕನ್ಫ್ಯೂಷನ್ಸ್, ಅಲ್ಲೂ ಕ್ಲ್ಯಾರಿಟಿ ಇಲ್ಲ ನಿಮಗೆ ಮೇಷ ರಾಶಿಯವ್ರಿಗೆ ಅಂತ ಕಾರ್ಡ್ ಹೇಳ್ತಾ ಇದೆ. ಸೊ ನಾವು ಮರ್ಕ್ಯೂರಿನ ನಾವು ಎರಡು ಮೂರು ನಂಬರಲ್ಲಿ ತೊಗೊಳ್ತೀವಿ, two three that is Mercury ಅಂತ ಹೇಳ್ತೀವಿ. ಸೊ ನೀವು ಜಾನ್ ಮಂತಲ್ಲಿ ನಿಮ್ಮ ಪರ್ಸನ್ ಜೊತೆ ಕಮ್ಯುನಿಕೇಟ್ ಮಾಡೋಕ್ಕೆ ನೀವು ಟ್ರೈ ಮಾಡ್ಬೋದು ಅಂತ ಹೇಳುತ್ತೆ. ಮೂನ್ ಆ್ಯಂಡ್ ಜುಪಿಟರ್ ಅಂತ ಹೇಳ್ತೀನಿ. Let's change of wind ಅಂತ ಹೇಳ್ತೀನಿ. ನಿಮ್ಗೆ ಅನ್ನಿಸ್ಬೋದು ನನಗೆ ತುಂಬ ಬ್ಯಾಡ್ ಲಕ್ಕು, ಏನೂ ಸರಿ ಹೋಗಿಲ್ಲ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ, ಏನು ಅಂದರೆ ಏನೂ ಸರಿ ಹೋಗಿಲ್ಲ ನನ್ನ ಲೈಫಲ್ಲಿ ಅಂತ ಮೇಷರಾಶಿಯವ್ರಿಗೆ ಅನಿಸಿದರೆ this is the year of change of wind ಅಂತ ಹೇಳ್ತೀನಿ ನಾನು. ಜಾನ್ ಮಂತಲ್ಲಿ ಸಮಥಿಂಗ್ ಏನೋ ಗೊತ್ತಿಲ್ಲ, ಅನ್ಎಕ್ಸ್ಪೆಕ್ಟೆಡ್ಲಿ ನಿಮ್ಮ ಲಕ್ಕಲ್ಲಿ ಚೇಂಜ್ ಆಗುತ್ತೆ ಅಂತ ಕಾರ್ಡ್ ಹೇಳ್ತಾ ಇದೆ. Like change of wind. So ಇದು ಕಾರ್ಡಲ್ಲಿ ಬಂದಿರೋದಿಲ್ಲ ಬಂದಿರೋದಲ್ಲ, ಇದು ನನ್ನ ಇಂಟ್ಯೂಷನಲ್ಲಿ ಬಂದಿರೋದನ್ನು ನಾನು ಹೇಳ್ತಾ ಇದ್ದೀನಿ, ಚೇಂಜ್ ಆಫ್ ವಿಂಡ್. ಬಟ್ ನಿಮ್ಗೆ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ಕನ್ಫ್ಯೂಷನ್ ಇದೆ. ಇದನ್ನು ನನ್ನ ಕಾರ್ಡಲ್ಲಿ ಬಂದಿದೆ, ನಾನು ಯಾರಿಗಾದರೂ ಬಂದಿರೋದನ್ನು ಹೇಳಿದರೆ ಅವರು ಪರ್ಸ್ನಲಿ ತೊಗೊಳ್ತಾರೆ ಅನ್ನೋ ಭಯ ಇದೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಮಂಕಿ ಆ್ಯಂಡ್ ಆ್ಯರೋಸ್ ಅಂತ ಹೇಳ್ತೀವಿ. ನೀವು ಆ್ಯರೋ ಅಂದರೆ ನೀವು ನಮ್ಮ ಸಂತ ಸಂಪ್ರದಾಯದ ಪ್ರಕಾರ ನೀವು ತೊಗೊಳ್ಳೋದಾದರೆ ಆ್ಯರೋನೇ ಅಂತ ಅಲ್ಲ, ಟೆಂಪಲ್ ಇರೋಲ್ಲಲ್ಲಿರೋ ತ್ರಿಶೂಲನೂ ನಿಮಗೆ ಕಾಣ್ಬೋದು ಆ್ಯಂಡ್ ಮಂಕೀಸ್ ಕಾಣಿಸ್ತಾ ಇದೆ, ಇರೋದನ್ನು ಹೇಳ್ತಾ ಇದ್ದೀನಿ. ಮಂಕಿ ಕಾಣ್ಬೋದು, ಆ್ಯರೋಸ್ ಕಾಣ್ಬೋದು. It is a symbol of fixing a relationship ship ಅಂತ ಹೇಳ್ತೀನಿ. ಯಾ ಯಾರಿಗೂ ಅನಿಸ್ಬೋದು ಇದು ಹೇಗಾಗುತ್ತೆ ಅಂತ, ಬಟ್ ನನಗೆ ಹಂಗೆ ಅನಿಸುತ್ತೆ ಇದೆ. ರಾಹು ಹನ್ನೆರಡನೇ ಮನೆಯಲ್ಲಿದ್ದರೆ ಎಮೋಷ್ನಲಿ ತುಂಬ ಥಿಂಕ್ ಮಾಡ್ತೀರಾ ಈ ಮಂತು ಜಾನಲ್ಲಿ, ಅದನ್ನು ಬಿಟ್ಬಿಡಿ, ಲಾಜಿಕಲಿ ಥಿಂಕ್ ಮಾಡಿ ಅಂತ ಕಾರ್ಡ್ ಹೇಳ್ತದೆ. ಇನ್ ಕೇಸ್ ನಿಮ್ಮ ಚಾರ್ಟ್ ಆ್ಯಂಡ್ ರಾಹುನೂ ಅದೇ ಹೇಳ್ತಾ ಇದ್ದಾನೆ. ಕೆಲವರು ನಿಮಗೆ ಚೈಲ್ಡಿಶ್ ಥರ ಆಡ್ತಾ ಇದ್ದಾರೆ ಅಂತ ಅನ್ನಿಸ್ಬೋದು, because of two of cups ಬಂದಿದೆ. ಇನ್ ಕೇಸ್ ನೀವು ಏನಾದರೂ ಸಿಂಗಲ್ ಆಗಿದ್ದರೆ, ನಿಮ್ಮ ಮನಸ್ಸಲ್ಲಿ ಯಾರಾದರೂ ಇದ್ದರೆ, ನಿಮ್ಮ ಪರ್ಸನ್ನು ಅಥವಾ ಮೇಷರಾಶಿಯವರು ನೀವೇ ಚಿಕ್ಕ ಮಗು ಥರ ಆಡುವಂಥ ವ್ಯಕ್ತಿತ್ವ ನಿಮ್ಮದಾಗಿರ್ಬೋದು ಅಥವಾ ಅದರ್ ಪರ್ಸನ್ದು ಆಗಿರ್ಬೋದು, ಆ ಥರ ಬಿಹೇವ್ ಮಾಡ್ಬೋದು ಈ ಮಂತಲ್ಲಿ ಅಂತ ಇರೋದೇ ಆಗಿರ್ಬೋದು, ಇಲ್ಲ ಅಂತ ಹೇಳಲ್ಲ. ಕೆಲವ್ರಿಗೆ ನನಗೆ ಶಾಂತಿ ಬೇಕು, ಸಮ್ ಪೀಸ್ಫುಲ್ ಲೈಫ್ ಬೇಕು, ಪೀಸ್ ಬೇಕು ಲೈಫಲ್ಲಿ ಅಂತ ಅನಿಸುತ್ತೆ. ನಾನು ಯಾರಿಗಾದ್ರೂ ನೀವು ಪ್ಲೀಸ್ ಮಾಡ್ಬೋದು, ಸೊ ಯಾರಿಗಾದರೂ ಕಮ್ಯುನಿಕೇಟ್ ಮಾಡಿ, ಸೊ ಯಾರಿಗಾದ್ರೂ ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡ್ಬೋದು ಅಂತ ಅನಿಸ್ಬೋದು. ನನಗೆ ಕ್ಲಿಯರ್ ಕಟ್ಟಾಗಿ ಆಗುತ್ತಾ ಜಾನಲ್ಲಿ ಅಂತ ಕೇಳಿದರೆ, ನಂಗೆ ಕನ್ವಿನ್ಸ್ ಮಾಡಿದರೆ, ಕಮ್ಯುನಿಕೇಷನ್ ಮಾಡಿದರೆ ಅಂತ ಕೇಳಿದರೆ, ಸೊ ಅದು ಒಂದು ಲೆವೆಲ್ಲಿಗೆ ಈಗ ನೋಡಿ ಝೀರೋ ಪರ್ಸೆಂಟಲ್ಲಿ ಏನೂ ಇಲ್ಲ ಫೀಲಿಂಗ್ಸ್ ನಿಮ್ಮ ಮೇಲೆ ಅಂತಂದರೂ ಒಂದು ಲೆವೆಲಿಗೆ ಒನ್ ಪರ್ಸೆಂಟ್ ಟೂ ಪರ್ಸೆಂಟ್ ಆದರೂ ಏನೋ ಇದೆ ಅಂತ ಅನ್ನಿಸ್ಬೋದು ಅವ್ರಿಗೆ. ವರ್ಕೌಟ್ ಆದರೆ ಫೆಬ್ರವರಿ ಟ್ವೆಂಟಿ ಸೆವೆನ್ಗಾಗುತ್ತೆ ಅಂತ ನಾನು ಹೇಳ್ತೀನಿ. ವರ್ಕೌಟ್ ಆದರೆ more balance, symbol of hope, change of mind ಅಂದರೆ ಫೆಬ್ರವರಿ ಟ್ವೆಂಟಿ ಸೆವೆನ್ ಕಾಣ್ತಾ ಇದೆ ನನಗೆ. ಫೆಬ್ರವರಿ ಟ್ವೆಂಟಿ ಸೆವೆನಲ್ಲಿ ಆಗ್ಬೋದು. ಸೊ ಆ್ಯಕ್ಚುಲಿ ನಾನು ಯಾರಿಗೂ ಡೇಟ್ ಹೇಳಲ್ಲ, ಬಟ್ ಕೆಲವ್ರಿಗೆ ಬೇಕಾಗಿರುತ್ತೆ ಅನ್ನೋ ಅನ್ನೋ ಕಾರಣಕ್ಕೆ ನಾನು ಲಿಟ್ರಲಿ ತುಂಬ ಎಫರ್ಟ್ ಹಾಕಿ ಈ ಮೇಷರಾಶಿಯವ್ರ ರೀಡಿಂಗ್ನ ನಾನು ಮಾಡ್ತಾಯಿದ್ದೀನಿ. ಫೆಬ್ರವರಿ ಟೆ ಟ್ವೆಂಟಿ ಸೆವೆನಲ್ಲಿ ಏನೋ ಚೇಂಜ್ ಆಫ್ ವಿಂಡ್ ಅಂತ ಹೇಳ್ಬೋದು, ಸಿಂಬಲ್ ಆಫ್ ಹೋಪ್ ಅಂತ ಕರಿತೀನಿ. ತುಂಬ ಹಾರ್ಡ್ ವರ್ಕ್ ಮಾಡಬೇಕಾಗುತ್ತೆ ಅಂತ ಹೇಳ್ಬೋದು. ಸೊ ಇನ್ ಕೇಸ್ ನೀವು ಡೆಸ್ಪಿರೇಟ್ಲಿ ಯಾವುದಕ್ಕಾದರೂ ಟ್ರೈ ಮಾಡ್ತಾಯಿದ್ರೆ ಕೆಲವರು ಲೈಫ್ ಲವ್ ಲೈಫಲ್ಲಿ ಟೇಕ್ ಸ್ಟೆಪ್ ಬ್ಯಾಕ್ ಅಂತ ಹೇಳ್ತೀನಿ, ಟೇಕ್ ಎ ಸ್ಟೆಪ್ ಬ್ಯಾಕ್ ಅಂತ ಹೇಳ್ತೀನಿ. ಆಬ್ಜೆಕ್ಟಿವ್ ಆಗಿ ಥಿಂಕ್ ಮಾಡಿ, ಲಾಜಿಕಲಿ ಥಿಂಕ್ ಮಾಡಿ, ನಿಮ್ಮ ಎಮೋಷನ್ಸ್ನ ಕಂಟ್ರೋಲ್ ಮಾಡ್ಕೊಳ್ಳಿ. ಏನು ಹೇಳ್ತೀವಿ ನಾವು, looking at a pure logic ಅಂತ ಹೇಳ್ತೀನಿ. Two of you get a good connection ಅಂತ ಹೇಳುತ್ತೆ ಕೆಲವ್ರಿಗೆ ನೀವು ಲವ್ ಲೈಫಲ್ಲಿದ್ದರೆ. ಕೇತು ಆರನೇ ಮನೇಲಿದ್ದಾನೆ, ಮೆಟೀರಿಯಲ್ ಗೇನ್ ಅಂತ ಹೇಳ್ತೀನಿ. ನಾನು ಲವ್ ಲೈಫ್ ಬಗ್ಗೆ ಏನು ಹೇಳಿದ್ದೀನಿ, ಸೊ ಅದನ್ನು ನೀವು ಸೀರಿಯಸ್ ಆಗಿ ತೊಗೊಳ್ಳಿ. ಇನ್ ಕೇಸ್ ನೀವು ಮದುವೆ ಆಗಬೇಕು ಅಂದರೆ ಮದುವೆ ಕೂಡ ಆಗುವಂಥ ಚಾನ್ಸಸ್ ಇದೆ. ನೀವು ಇನ್ ಕೇಸ್ ಯಾರನ್ನಾದ್ರೂ ಇಷ್ಟಪಡ್ತಾಯಿದ್ರೆ ನಿಮ್ಮ ಮನೆಯವ್ರು ಕನ್ವಿನ್ಸ್ ಆಗ್ಬೋದು. ಸೆವೆನ್ ಆಫ್ ಸೋರ್ಡ್ಸ್ ಇದೆ, ಟೂ ಕಿಂಗ್ ಆಫ್ ಪೆಂಟಿಕಲ್ಸ್ ಇದೆ, ಟೂ ಆಫ್ ಪೆಂಟಿಕಲ್ಸ್ ಇದೆ, ಫೋರ್ ಆಫ್ ವಾಂಡ್ಸ್ ಇದೆ. ಫೋರ್ ಆಫ್ ವಾಂಡ್ಸ್ ಇದೆ ಮ್ಯಾರೇಜ್ ಕಾರ್ಡ್, ಅಥವಾ ನೀವು ಅಪಾರ್ಟ್ಮೆಂಟ್ ತೊಗೋಬೋದು, ಮನೆ ತೊಗೋಬೋದು, ಮೆಟೀರಿಯಲ್ ಗೇನ್ ಅಂತ ಹೇಳ್ಬೋದು. ಕೆಲವ್ರಿಗೆ ನಿಮ್ಮ ಫ್ಯಾಮ್ಲಿಯಲ್ಲಿ ನೀವು ನೀವೊಬ್ಬರೇ ಪ್ರೊವೈಡರ್ ಇರ್ಬೋದು ಅಂತ ಹೇಳ್ಬೋದು. ನನಗೆ ಗೊತ್ತಿಲ್ಲ ಯಾಕೆ ಅನ್ನಿಸ್ತಾ ಇದೆ ಅಂದರೆ ನಿಮಗೆ ಜಾಬ್ ಚೇಂಜ್ ಮಾಡಬೇಕು, ಈ ಜಾಬ್ನ ಕ್ವಿಟ್ ಮಾಡಬೇಕು ಅಂತ ಅನ್ನಿಸ್ಬೋದು. ಮೇ ಬಿ ಜಾನ್ ಫಸ್ಟ್ ವೀಕಲ್ಲಿ ಕೆಲವರು ಜಾಬ್ನ ಕ್ವಿಟ್ ಕ್ವಿಟ್ ಮಾಡುವಂಥ ಚಾನ್ಸಸ್ ಇದೆ, ಅಥವಾ ನೀವು ಚೇಂಜ್ ಮಾಡ್ತೀನಿ ಅಂತ ಅಂದ್ಕೊಳ್ಬೋದು ಅಂತ ಹೇಳ್ಬೋದು. ಲೈಕ್ ನಾನು ಆಗಲೇ ಹೇಳಿದೆ, buying home, apartment, visa, passport, so ಆ ಥರ. So ace of swords card ಅಂದಿದೆ, ಬೀಯಿಂಗ್ ವಿಕ್ಟೋರಿಯಸ್ ಅಂತ ಹೇಳ್ತೀನಿ ನಾನು. ಸೊ ಮ್ಯಾಜಿಕಲಿ ಆ ಕಾರ್ಡ್ ಇದೆ, ವಿಕ್ಟೋರಿಯಸ್ ಕಾರ್ಡ್ ಅಂತ ಹೇಳ್ಬೋದು. ನಾನು ಕೆಲವರಿಗೆ ನಾನು ಹೇಳ್ತೀನಿ, keeping things yourself, don't share it ಅಂತ ಹೇಳ್ತೀನಿ. ಯಾವುದನ್ನು ಶೇರ್ ಮಾಡಬೇಡಿ. ನಾನು ಸೋಷಲ್ ಮೀಡಿಯಾದು ಅಪೋಸಿಟಾಗಿ ಮಾತಾಡ್ತಾ ಇದ್ದೀನಿ ಅಂತ ಹೇಳಬೇಡಿ. ಸೊ ನಿಮಗೆ ಏನು ಹೇಳ್ತೀವಿ, ಕೆಟ್ಟ ದೃಷ್ಟಿ ಬೀಳುತ್ತೆ ಅಂತ ಹೇಳ್ತಾರೆ ನೋಡಿ, ಅದನ್ನು ನಂಬ್ತಿರೋ ಇಲ್ವೋ ಗೊತ್ತಿಲ್ಲ. ಕೆಲವೊಮ್ಮೆ ಎನರ್ಜೀಸ್ ಆ ಥರ ವರ್ಕ್ ಆಗುತ್ತೆ. ನೀವೇನೋ ಪೋಸ್ಟ್ ಮಾಡ್ತೀರಾ, ಹ್ಯಾಪಿ ಲೈಫ್ ಸಮಥಿಂಗ್ ಏನೋ ನಿಮ್ಮ ಫ್ಯಾಮ್ಲಿ. ಸೊ ಇನ್ ಕೇಸ್ ನೀವೇನಾದರೂ ಶೇರ್ ಮಾಡ್ತೀರಾ ಪರ್ಸ್ನಲ್ ಲೈಫ್ ಅಂದರೆ don't share it ಅಂತ ಹೇಳ್ತೀನಿ ಈ ವರ್ಷ. ಸೊ ನಿಮ್ಮ ಲೈಫಲ್ಲಿ ಎಷ್ಟೇ ಕ್ಲೋಸ್ ಫ್ರೆಂಡ್ ಇರಲಿ, ಏನೇ ಇರಲಿ, ಸ್ವಲ್ಪ ಸೀಕ್ರೆಟಿವ್ ಆಗಿರಿ ನಿಮ್ಮ ಕೆಲಸ ಮುಗಿಯೋವರೆಗೂ. ಅವರೇನೋ ನಿಮ್ಗೆ ಕೆಟ್ಟದ್ದಾಗಲಿ ಅಂತ ಅನ್ನಲ್ಲ, ಅವ್ರ ವೈಬ್ಸ್ ಹಾಗೆ, ವೈಬ್ರೇಷನ್ ಹಾಗಿರುತ್ತೆ, ನೆಗೆಟಿವಿಟಿ ಇರುತ್ತೆ. ಅವ್ರು ಎಲ್ಲಿಗೋ ಹೋಗಿ ಬಂದಿರ್ತಾರೆ, ಅವ್ರು ಯಾರ ಹತ್ರನೋ ಮಾತಾಡಿರ್ತಾರೆ, ಏನೇನೋ ಮುಟ್ಟಿರ್ತಾರೆ, ಸಮಥಿಂಗ್ ಆ ಥರ ಇನ್ಫಿನಿಟ್ಲಿ ಆ್ಯಂಡ್ ಅದೇನು ಹೇಳ್ತಾರೆ, ಸರ್ಕಲಲ್ಲಿ ಅದು ವರ್ಕ್ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಸೊ ರಿಮೂವ್ ಇವಿಲ್ I ಅಂತ ಹೇಳ್ತೀನಿ. ಕೆಲವರಿಗೆ ದೃಷ್ಟಿ ಬಿದ್ದಿದೆ, ಸೊ ಅದನ್ನು ರಿಮೂವ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ, ಕ್ಲೆನ್ಸ್ ಮಾಡಿ ಅಂತ ಹೇಳ್ತೀನಿ.
ಸೊ ಲವರ್ಸ್ ಕಾರ್ಡ್ ಬಂದಿದೆ. ಸೊ ಇನ್ ಇನ್ ಕೇಸ್ ನೀವು ಎಂಗೇಜ್ಮೆಂಟ್ ಆಗ್ತಾಯಿದ್ದೀರಾ ಅಂದರೂ ಕೂಡ ಸೋಷಲ್ ಮೀಡ್ಯಾದಲ್ಲಿ ಆ ಫೋಟೋಸ್ನ ಶೇರ್ ಮಾಡಬೇಡಿ. ಬೇರೆಯವ್ರು ಬಂದಿದ್ದಾರೆ ಶೇರ್ ಮಾಡಿದರೆ ಅದು ಓಕೆ, ನೀವು ನಿಮಗಾಗಿ ಶೇರ್ ಮಾಡ್ಕೊಳ್ಬೇಡಿ ಅಂತ ಕಾರ್ಡ್ ಹೇಳ್ತಾ ಇದೆ. ಸ್ವಲ್ಪ ಸೀಕ್ರೆಟಾಗಿರಿ ಅಂತ ಹೇಳ್ತಾ ಇದ್ದೀನಿ. ಸೊ ಪ್ರೊಟೆಕ್ಷನ್ ಬಿಫೋರ್ ಅಟ್ರ್ಯಾಕ್ಷನ್ ಅಂತ ಹೇಳ್ತೀನಿ. ನೀವು ಏನನ್ನೋ ಮ್ಯಾನಿಫೆಸ್ಟ್ ಮಾಡ್ತೀರಾ, ಯಾರನ್ನೋ ಲೈಫಲ್ಲಿ ಮ್ಯಾನಿಫೆಸ್ಟ್ ಮಾಡ್ತೀರಾ, ಸಮಥಿಂಗ್ ಏನೋ ಮಾಡ್ತಾ ಇದ್ದೀರಾ ಜಾಬ್ಗೋಸ್ಕರ, ಕೆರಿಯರ್ ಕೆರಿಯರ್ಗೋಸ್ಕರ, sorry anything. So protection before attraction ಅಂತ ಕಾರ್ಡಲ್ಲಿ ಹೇಳ್ತಾ ಇದೆ. ಸೊ ನೋಡಿ, ವೀನಸ್ ಅಂತ ಹೇಳ್ತೀವಿ. ವೀನಸ್ ಇರೋದ್ರಿಂದ ನಿಮಗೆ ಟ್ವೆಂಟಿ ಸೊ ಟ್ವೆಂಟಿ ಸೆವೆನಲ್ಲಿ ಸೊ ಟ್ವೆಂಟಿ ಸೆವೆನಲ್ಲಿ ಏನಾದರೂ ಮ್ಯಾನಿಫೆಸ್ಟ್ ಮಾಡ್ಕೊಡ್ಬೋದು. ಚೇಂಜ್ ಇನ್ ವಿಂಡ್ ಅಂತ ಹೇಳ್ತೀನಿ. ನಾನು ಆಲ್ರೆಡಿ ಹೇಳಿದ್ದೆ ಎರಡು ಡೇಟ್ ಕೊಡ್ತೀನಿ ಅಂತ. ಸೊ ಇದು ಓನ್ಲಿ ಲವ್ ಲೈಫ್ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋಕೆ ಖಂಡಿತ ಅಲ್ಲ. ಮೆಟೀರಿಯಲ್ ಗೇನ್, ಮನೆ, ಜಾಬ್, ಕೆರಿಯರ್, ಮನಿ, ಹಣಕ್ಕೋಸ್ಕರ ಮಾಡೋದಾಗಿದ್ದರೆ ಜಾನ್ ಫಸ್ಟ್ ಅಂತ ಹೇಳ್ತೀನಿ. ಮತ್ತು ಜಾನ್ ಫೋರ್ಟೀನು, ಜನವರಿ ಒಂದನೇ ತಾರೀಕು ಮತ್ತು ಜನವರಿ ಹದಿನಾಲ್ಕನೇ ತಾರೀಕನ್ನ ನಾನು ಕೊಡ್ತೀನಿ. ಅಲ್ಲಿ ನೀವು ನಿಮ್ಮ ಕೆರಿಯರ್ ಬಗ್ಗೆ, ಹಣಕಾಸಿನ ಬಗ್ಗೆ, ಮೆಟೀರಿಯಲ್ ಗೇನ್ ಬಗ್ಗೆ ನೀವು ಮ್ಯಾನಿಫೆಸ್ಟೇಷನ್ನ ಮಾಡ್ಕೊಳ್ಬೋದು. ತುಂಬ ಒಳ್ಳೆ ಟೈಮು, ನನ್ನನ್ನು ನಂಬಿ. ಅವಾಗ ನೀವು ಏನು ಕೇಳ್ಕೊಂಡ್ರು ಯೂನಿವರ್ಸ್ ನಿಮಗೆ ಕೊಡುತ್ತೆ ಅಂತ ನಾನು ಹೇಳ್ತೀನಿ. ಎನಿಥಿಂಗ್. ಬಟ್ ನಾನು ಆಲ್ರೆಡಿ ಹೇಳಿದ್ದೀನಿ, ನೆಗೆಟಿವ್ ಥಿಂಕ್ ಮಾಡೋದನ್ನು ಬಿಟ್ಬಿಡಿ. ಸೊ ಯಾರ ಹತ್ರನೂ ಶೇರ್ ಮಾಡ್ಕೊಳ್ಬೇಡಿ. ನಿಮ್ಮ ನಿಮ್ಮ ಲೈಫಲ್ಲಿ ಎಷ್ಟೇ ಕಷ್ಟ ಇದ್ದರೂ ಕೂಡ, ಸೊ ಎಷ್ಟೇ ಖುಷಿಯಾಗಿದ್ದರೂ ಕೂಡ ಅಂತ ಹೇಳ್ತೀನಿ. ಖುಷಿಯಾಗಿರಿ, ಹೊಸ ವರ್ಷ ಒಳ್ಳೇದು ಮಾಡಲಿ. Thank you.